ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದತ್ತ ಇಡೀ ದೇಶದ ಚಿತ್ತ ನೆಟ್ಟಿದೆ. ಕಾರಣ, ಸತತವಾಗಿ 2 ದಿನಗಳಿಂದ ಕಾರ್ಯಾಚರಣೆ ಆದ್ರೂ ಕೂಡ ಅನಾಮಿಕ ವ್ಯಕ್ತಿ ಹೇಳಿರುವ ಜಾಗದಲ್ಲಿ ಏನೂ ಕೂಡ ಸಿಗ್ಲೇ ಇಲ್ವಲ್ಲ, ಆತ ಸುಳ್ಳು ಹೇಳ್ತಿದ್ದಾನ, ದಿಕ್ಕು ತಪ್ಪಿಸೋ ಕೆಲಸ ಆಗ್ತಾ ಇದೆಯಾ, ನಮ್ಮ ಭಾವನೆಗಳಿಗೆ ಧಕ್ಕೆ ತರುವಂತಹ ಕೆಲಸ ಯಾರಾದ್ರೂ ಮಾಡ್ತಿದ್ದಾರಾ, ಇಂಥ ಚರ್ಚೆಗಳು ಆಗ್ತಾ ಇದ್ದಂತ ಹೊತ್ತಲ್ಲೇ ನಿನ್ನೆ ಸಾಯಂಕಾಲಕ್ಕೆ ಒಂದು ಕ್ಲಾರಿಟಿ ಸಿಕ್ತು. SIT ಅಧಿಕಾರಿಗಳು ಕಾರ್ಯಾಚರಣೆ ಮಾಡಿರುವ ಸಂದರ್ಭದಲ್ಲೇ ಉತ್ಖನನ ಆಗಿರುವ ಜಾಗದಲ್ಲೇ ಒಂದು ID card, debit card, ಕೆಂಪು ರವಿಕೆ ಪತ್ತೆಯಾಗಿದೆ ಅಂತ. ಈಗ ಬಹುತೇಕರಿಗೆ ಪ್ರಶ್ನೆ ಇರಬಹುದು, ಆ ಲಕ್ಷ್ಮಿ ಎಂಬ ಹೆಸರಿನ ID card ಯಾರದ್ದು, ಯಾರಾಕೆ, ಆಕೆ ಹಿನ್ನೆಲೆ ಏನು, ಅಲ್ಲಿ ಮಿಸ್ಸಿಂಗ್ ಆಗಿರೋದು ನಿಜಾನಾ, ಆಕೆಯ ಶವ ಏನಾದ್ರೂ ಬಂದಿತ್ತಾ, ಇಂಥ ಹತ್ತು ಹಲವು ಪ್ರಶ್ನೆಗಳು ಪ್ರತಿಯೊಬ್ಬರನ್ನ ಕಾಡ್ತಾ ಇದೆ. ಯಾರು ಆ ಲಕ್ಷ್ಮಿ ಅನ್ನುವಂತಹ ಪ್ರಶ್ನೆಗೆ ಆತ್ಮಹತ್ಯೆ ಮಾಡಿಕೊಂಡಂತಹ ಲಕ್ಷ್ಮಿ ಆಕೆಯ ಶವ ಅಥವಾ ID card ಅಲ್ಲಿ ಪತ್ತೆ ಆಗ್ಬಿಡ್ತಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ಯಾರು ಈ ಲಕ್ಷ್ಮಿ ಅನ್ನುವಂತಹ ಪ್ರಶ್ನೆಗೆ ಬಹುತೇಕರಿಗೆ ಆ ID card ಸುಮ್ಮನೆ ಪತ್ತೆ ಆಗಿರಬಹುದು ಬಿಡು, ಎಲ್ಲಿಂದಲೂ ತೇಲಿ ಬಂದಿರಬಹುದು ಬಿಡು, ಅಲ್ಲಿ ಶವನೇ ಪತ್ತೆ ಆಗ್ಲಿಲ್ವಲ್ಲ, ಅದಕ್ಕೂ ಅದಕ್ಕೂ ಏನ್ ಸಂಬಂಧ ಅನ್ನೋದು ಬಹುತೇಕರ ಪ್ರಶ್ನೆ. ಒಂದು ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ Newsbit live ಗೆ ಲಭ್ಯ ಆಗಿದೆ. ಅದೇನಪ್ಪಾ ಅಂದ್ರೆ, 2009 ಜನವರಿ ತಿಂಗಳಲ್ಲಿ ಗಂಗೋತ್ರಿ ವಸತಿ ಗೃಹದ ಬಳಿ ಶ್ರೀಮತಿ ಲಕ್ಷ್ಮಿ ಎಂಬಾಕೆ ಆತ್ಮಹತ್ಯೆ ಮಾಡಿಕೊಂಡಿದ್ರು ಅನ್ನುವಂತಹ ವಿಚಾರವನ್ನ ನಾವು ಗಮನಿಸಬೇಕಾಗತ್ತೆ. ಯಾಕೆ ಈ ವಿಚಾರಗಳು ಈಗ ಮುನ್ನೆಲೆಗೆ ಬರ್ತಾ ಇದೆ ಅಂದ್ರೆ, ಅಲ್ಲಿ ಪತ್ತೆ ಆಗಿರುವಂತಹ ID card ಇದೆಯಲ್ಲ ಲಕ್ಷ್ಮಿ, ಅದು ಇವರದ್ದೇ ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಇದ್ರ ಬಗ್ಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ UDR ಸಂಖ್ಯೆ 12/2009 ಅಂತ ದಾಖಲು ಕೂಡ ಆಗಿದೆ. ಈ ಮಾಹಿತಿ ಎಲ್ಲಿಯದ್ದು ಅಂದ್ರೆ, ಕೆಲ ದಿನಗಳ ಹಿಂದೆ ಒಂದು ಖಾಸಗಿ ಸಂಸ್ಥೆ ಧರ್ಮಸ್ಥಳ ಪರಿಸರದಲ್ಲಿ ದಾಖಲಾಗಿರುವ ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೋರಿ ರಾಜ್ಯ ಗೃಹ ಇಲಾಖೆಗೆ RTI ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡುತ್ತೆ. ಈ ವಿಚಾರವನ್ನ ನಾವು ಗಮನಿಸಬೇಕಾಗತ್ತೆ. ಪ್ರಮುಖವಾಗಿ ಗೃಹ ಇಲಾಖೆಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಹಿತಿ ಕೂಡ ಹೋಗುತ್ತೆ. 300ಕ್ಕೂ ಹೆಚ್ಚು ಅಸಹಜ ಸಾವು ಪ್ರಕರಣಗಳ ವಿವರವನ್ನ ಖುದ್ದು ಗೃಹ ಇಲಾಖೆಯೇ ನೀಡಿತ್ತು ಅಂತ. ಅದರ ದಾಖಲಾತಿಯನ್ನ ನಾವು ತೋರಿಸ್ತಾ ಇದ್ದೀವಿ, ಗಮನ ಇಟ್ಟು ನೋಡಿ. ಇದರಲ್ಲಿ ಬೆಳ್ತಂಗಡಿ ಠಾಣೆಯ ಪೊಲೀಸರು 2009ರಲ್ಲಿ ದಾಖಲಾಗಿದ್ದ UDR ಸಂಖ್ಯೆ 12ರಲ್ಲಿ ಇದನ್ನ ಉಲ್ಲೇಖ ಕೂಡ ಮಾಡಿದ್ದಾರೆ. ಆದ್ರೆ SIT point number 1ರಲ್ಲಿ ಉತ್ಖನನ ಮಾಡುವಾಗ 2.5 ಅಡಿ ಆಳದಲ್ಲಿ ಈ ಕಾರ್ಡ್ಗಳು ಮತ್ತು ರವಿಕೆ ಪತ್ತೆಯಾಗಿತ್ತು ಅನ್ನುವಂತಹ ವಿಚಾರವನ್ನ ನಾವು ಗಮನಿಸಬೇಕಾಗತ್ತೆ. ಗಂಗೋತ್ರಿ ಅತಿಥಿ ಗೃಹಕ್ಕೂ ಈ ವಸ್ತುಗಳು ಸಿಕ್ಕಿರುವ ಜಾಗಕ್ಕೆ ಬರೋಬ್ಬರಿ 3 ಕಿಲೋಮೀಟರ್ ದೂರ ಕೂಡ ಇದೆ. ಒಂದು ವೇಳೆ ಈ ಕಾರ್ಡ್ ಲಕ್ಷ್ಮಿಯವರದ್ದೇ ಆದ್ರೆ 3 ಕಿಲೋಮೀಟರ್ ಅದ್ ಹೇಗೆ ಅಲ್ಲಿಗೆ ಹೋಯ್ತು ಅನ್ನುವಂಥ ಪ್ರಶ್ನೆ ಪ್ರಮುಖವಾಗಿ ಇಲ್ಲಿ ಕಾಡುತ್ತೆ. ಯಾಕಂದ್ರೆ ಯಾವುದೇ ಒಂದು UDR ಪ್ರಕರಣವಂತ ನಾವು ಗಮನಿಸಿದ್ರೆ ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರೇ ಮೃತಪಟ್ಟಿದ್ರು ಕೂಡ ಅವರ ವಿವರಗಳನ್ನ ಆಲ್ರೆಡಿ ಅಲ್ಲಿನ ಅಧಿಕಾರಿಗಳು ಪಡೆದುಕೊಂಡಿರ್ತಾರೆ, ವಶಕ್ಕೆ ಪಡೆದುಕೊಂಡಿರ್ತಾರೆ. ಅವರು ವಶಕ್ಕೆ ಪಡೆದುಕೊಂಡಿರುವಂತಹ ವಸ್ತುಗಳು ಹೇಗೆ ಈ ಗಂಗೋತ್ರಿ ವಸತಿ ಗೃಹದಿಂದ 3 ಕಿಲೋಮೀಟರ್ ಆಚೆ ಪತ್ತೆಯಾಯಿತು, ಅಲ್ಲಿ ಯಾಕೆ ಅದು ಹುದುಗಿ ಹೋಗಿತ್ತು ಅನ್ನೋದು ನಮ್ಮೆಲ್ಲರಿಗೆ ಕಾಡುವಂತಹ ಪ್ರಶ್ನೆ. ಹಾಗಾಗಿ ಈ ಎಲ್ಲಾ ಬೆಳವಣಿಗೆಯನ್ನ ಗಮನಿಸಿದ್ರೆ ಅತಿ ದೊಡ್ಡ ಅನುಮಾನ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಡತೊಡಗಿದೆ. SIT ಅಧಿಕಾರಿಗಳು ಒಂದ್ ಕಡೆ ಉತ್ಖನನ ಮಾಡ್ತಿದ್ದಾರೆ, ಯಾವುದೇ ಅಸ್ಥಿ ಪಂಜರ ಸಿಕ್ಕಿಲ್ಲ ಅಂತ ಆದ್ರೂ ಕೂಡ ಒಂದು ಕೆಂಪು ರವಿಕೆ, ಅದು ಕೂಡ ಹರಿದಿರುವ ರವಿಕೆ ಜೊತೆಗೆ ID card, debit card ಪತ್ತೆ ಆಗುತ್ತೆ. ಆಕೆ ಅಲ್ಲಿ ಅತಿಥಿ ಗೃಹದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಅದು ಅನಾಥ ಶವ ಅಂತ, ಅಸಹಜ ಸಾವು ಅಂತ ನೀವು ಹೇಳಿದ್ರು ಕೂಡ ಅಲ್ಲಿರುವಂತಹ ವಸ್ತುಗಳನ್ನ ನೀವೇ ವಶಕ್ಕೆ ಪಡೆದುಕೊಳ್ಬೇಕು. ಬಟ್ ಅದು 3 ಕಿಲೋಮೀಟರ್ ಆಚೆ ಹೇಗೆ ಪತ್ತೆ ಆಗುವುದಕ್ಕೆ ಸಾಧ್ಯ ಅನ್ನೋದು ಈಗ ನಮ್ಮನ್ನ ಕಾಡ್ತಾ ಇರುವಂತಹ ಪ್ರಶ್ನೆ. ಒಟ್ನಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೋಸ್ಟ್ಲಿ ಒಂದಷ್ಟು ಸಾಕ್ಷ್ಯಗಳು ಅಂತ ಈ ವಿಚಾರಗಳನ್ನ ಪರಿಗಣಿಸ್ತಾರೆ SIT ಅಧಿಕಾರಿಗಳು. ಸಿಕ್ಕಿರುವಂತಹ ID card, debit card ಹಿನ್ನೆಲೆಯನ್ನ ಕೆದಕ್ತಾ ಹೋದಾಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕಾಗ್ತಾ ಸಾಗುತ್ತಾ? ಇದೆಲ್ಲವೂ ಕೂಡ ಸದ್ಯಕ್ಕೆ ಇರುವಂತಹ ಪ್ರಶ್ನೆ. ಬರೀ ನಮ್ಮ ರಾಜ್ಯ ಅಲ್ಲ, ಇದೊಂದು ಅನಾಥ ಶವ, ಇದಕ್ಕೆ ಯಾವುದೇ ರೀತಿಯ ದಾಖಲಾತಿಗಳು ಇಲ್ಲ ಅನ್ನೋದಾದ್ರೆ ಒನ್ಸ್ ಅಗೇನ್ ಈಗೆಲ್ಲರೂ ಕೂಡ ಆರೋಪಗಳನ್ನ ಮಾಡ್ತಿದ್ದಾರಲ್ಲ, ಆ ಆರೋಪದ ಕಡೆಗೆ SIT ಅಧಿಕಾರಿಗಳ ತನಿಖೆ ಚುರುಕಾಗುತ್ತೆ ಅನ್ನೋದನ್ನ ಗಮನಿಸಬೇಕು. ಹಾಗಾಗಿ ಒಂದಂತೂ ನೆನಪಲ್ಲಿ ಇಟ್ಕೊಳ್ಳಿ, ತಲೆ ಬುರುಡೆ ಸಿಕ್ಕ ತಕ್ಷಣ ಎಲ್ಲವೂ ಕೂಡ ಮುಗಿದೋಯ್ತು, ಆರೋಪಗಳು ಸತ್ಯ ಅಂತ ಈ ಕ್ಷಣಕ್ಕೆ ಡಿಸೈಡ್ ಮಾಡೋಕ್ಕಾಗಲ್ಲ. ಬದಲಾಗಿ FSL ರಿಂದ ಬರುವಂತಹ ರಿಪೋರ್ಟೇ ಬಹಳ ಬಹಳ ಮಹತ್ವದಾಗುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತ. ಸೊ ಅಲ್ಲಿ ತನಕ ತಾಳ್ಮೆಯಿಂದ ಕಾದ್ ನೋಡೋಣ ಏನ್ ಬೆಳವಣಿಗೆ ಆಗುತ್ತೆ ಈ ತನಿಖೆಯಲ್ಲಿ ಅಂತ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.